ಸಂಸತ್ತಿನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿರುದ್ಧ ಹೇಳಿಕೆಯ ಕುರಿತು ಕೋಲಾರದಲ್ಲಿ ದಲಿತ ಸಂಘರ್ಷ ಸಮಿತಿಯಿಂದ ಪ್ರತಿಭಟನೆ ನಡೆಯಿತು. ನಗರದ ಹಳೆ ಬಸ್ ನಿಲ್ದಾಣದ ಬಳಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಮಿತ್ ಶಾ ಫೋಟೋ ಸುಡಲು ಪ್ರತಿಭಟನಾಕಾರರು ಮುಂದಾದರು. ಇದೇ ವೇಳೆ ಪೊಲೀಸರಿಂದ ತಡೆ ಕೂಡ ನಡೆಯಿತು. ಇದಾದ ಬಳಿಕ ಫೋಟೋವನ್ನ ಹರಿದು ಕಾಲಿನಲ್ಲಿ ತುಳಿದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದು ಅಂಬೇಡ್ಕರ್ ವಿರುದ್ಧದ ಹೇಳಿಕೆಯಲ್ಲ, ಸಂವಿಧಾನಕ್ಕೆ ಮಾಡಿರುವ ಅವಮಾನ ಅಂತ ಗಲಾಟೆಯನ್ನ ಮಾಡಿದ್ರು. ಈ ಕೂಡಲೇ ರಾಜೀನಾಮೆಯನ್ನ ನೀಡಬೇಕು, ಭಾರತದಿಂದ ಗಡಿಪಾರು ಮಾಡಬೇಕು ಅಂತ ತಮ್ಮ ಆಕ್ರೋಶವನ್ನ ಕೂಡ ಹೊರಹಾಕಿದ್ರು. ದಲಿತ ಮುಖಂಡ ಎಸ್ ಎಂ ವೆಂಕಟೇಶ್ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಯಿತು.
ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣ ಪ್ರಸ್ತಾಪಿತ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎಣ್ಣೂರು ಶ್ರೀನಿವಾಸರವರ ನೇತೃತ್ವದಲ್ಲಿ ಏನು ನಿನ್ನೆ ಲೋಕಸಭೆಯಲ್ಲಿ ಲೋಕಸಭೆಯಲ್ಲಿ ಈ ಈ ಭಾರತ ಸರ್ಕಾರದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೇಳಿ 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 ಅದೊಂದು ವ್ಯಸನ ಆಗ್ಬಿಟ್ಟಿದ್ದಾರೆ ಈ ಭಾರತದಲ್ಲಿ ಅಂತೇಳಿ ಅಂತಕ್ಕಂಥ ಒಂದು ಹೇಳಿಕೆ ದುರದೃಷ್ಟಕರ. ಯಾಕಂದ್ರೆ ಮೋದಿ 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 ಅಂತೇಳಿ ಅವ್ರಿಗೇನೋ ಅಪ್ಪಿಮ ಕೊಟ್ಟಿದ್ರು ಏನೋ ಇವತ್ತು ಸಾರ್ವಜನಿಕರಿಗೆ, ಇಲ್ಲ ಅಥವಾ ಅದು ಪ್ಯಾಕೇಜ್ ಅನ್ನೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಇವತ್ತು ಬಾಬಾ ಸಾಹೇಬ್ರನ್ನ ಗುರಿಯಾಗಿರ್ಸ್ಕೊಂಡು ಹೇಳಿರ್ತಕ್ಕಂಥ ಮಾತಲ್ಲ ಇದು, ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನವನ್ನ ಗುರಿಯಾಗಿರ್ಸ್ಕೊಂಡು ಹೇಳಿರ್ತಕ್ಕಂಥ ಒಂದು ದಾಳಿ ಇದು. ಯಾಕಪ್ಪ ಅಂತ ಹೇಳ್ತೀರಂದ್ರೆ ಮುಸ್ಲಿಮ್ಸ್ ಅಂದ ತಕ್ಷಣನೇ ಸಂವಿಧಾನ ಅಂತಾರೆ ಅವರು, ಸಂವಿಧಾನ ಪರವಾಗಿ ಅವ್ರು ನಡ್ಕೊಳ್ಳಲ್ಲ ಅಂತಾರೆ. ನಾವು ಸಂವಿಧಾನ ಅಂದ್ರೆ ಅವರು ಕಾಂಗ್ರೆಸ್ ಅವರು ಸಂಸತ್ ಸಭೆಯಲ್ಲಿ ವಿರೋಧ ಮಾಡಬಾರ್ದು ಅಂತೇಳಿ ನೀವು ನೆಹರು ಇದ್ದಂತ ಕಾಲದಲ್ಲಿ ಅಂಬೇಡ್ಕರ್ನ ಸೋಲಿಸಿದ್ರಿ, ನೀವು ಅಂಬೇಡ್ಕರ್ಗೆ ಸತ್ತಾಗ ಜಾಗ ಕೊಡಲ್ಲ ಅಂತೇಳಿ ಕಾಂಗ್ರೆಸ್ನವ್ರನ್ನ ಬಾಯಿ ಬಿಚ್ಚಿಸಬಹುದೇ ವಿನಃ ಈ ದೇಶದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿಮಕ್ಳಿರ್ತಕ್ಕ ಇಲ್ಲಿ ಇರೋವರೆಗೂ ಸಹ ಯಾರು ಸಹ ನಮ್ಮ ಬಾಯನ್ನು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಶಕ್ತಿಯನ್ನ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರಾಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ ನಮಗೆ ಅಗಾಧವಾಗಿರ್ತಕ್ಕಂಥ ಹೋರಾಟದ ರಥವನ್ನು ಬಿಟ್ಟೋಗಿದ್ದಾರೆ. ಆ ರಥವನ್ನು ಎಳೆಯೋದ್ರ ಮುಖಾಂತರ ಈ ಕೇಂದ್ರ ಸರ್ಕಾರದಲ್ಲಿ ಏನು ಗುಲಾಮ್ಗಿರಿ ಮಾಡಿಕೊಂಡು ಅವರಿವರಿಗೆ ಬಕೆಟ್ ಇಟ್ಕೊಂಡು ಏನು ಕೇಂದ್ರ ಸಚಿವನಾಗಿದ್ದಾನೆ ಅಮಿತ್ ಶಾ, ಅವನು ಈ ದೇಶದಿಂದ ಗಡಿಪಾರ ಮಾಡೋವರೆಗೂ ಸಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡುತ್ತೆ.